ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Dosa ಅಂತೂ ತಿಂದು ತಿಂದು ಬೇಸರ ಆಗ್ಬಿಟ್ಟಿರ್ತೈತಿ, ದೋಸೆ ಚಟ್ನಿ ಬಟಾಟಿ ಪಲ್ಯ ಅಂತ ಹೇಳಿ. ಸೊ ಇವತ್ತು ಹಾಗಾಗಿ ನಾನು ಮನೆ ಒಳಗೆ ದೋಸೆ ಬ್ಯಾಟರ್ ಉಳ್ದಿತ್ತು, ಅದರಿಂದ ನಾ ಉತ್ತಪ್ಪನ ಮಾಡಾತೇನಿ. ಬರ್ರಿ ಹೆಂಗಿತ್ತಂದ್ರೆ ಯಾಕೆ ತಡ ಮಾಡೋದು, ಇನ್ನೇನು ಸ್ಟಾರ್ಟ್ ಮಾಡೇ ಬಿಡೋಣಂತ. ಈ ಉತ್ತಪ್ಪ ಮಾಡಕ್ಕೆ ಬರೀ 4 ಅಂದ್ರೆ 4 ಐಟಮ್ಸ್ ಇದ್ರೆ ಸಾಕು. ಎಕ್ಸ್ಟ್ರಾ ನೀವು ಬೇಕಂದ್ರೆ ಬೇರೆ ಏನೇನಾದರೂ ತರಕಾರಿಗಳನ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲೇ ಬರೀ ಟೊಮೆಟೊ, ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಾತೇನಿ. ಈಗ ಫಸ್ಟಿಗೆ ನಾನು ಟೊಮೆಟೊ, ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡ್ಕೋತೇನೆ. ಓಕೆ, ಫೈನಲಿ ಉಳ್ಳಾಗಡ್ಡಿ, ಟೊಮೆಟೊ, ಹಸಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಟೇನಿ. ಇನ್ನೇನಿಲ್ಲ, ರೆಡಿ ಮಾಡಿಟ್ಟಿರೋ ಬ್ಯಾಟರ್ ಒಳಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾ. ಬರೀಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಮಿಕ್ಸ್ ಮಾಡ್ಕೊಳಕ ನಾನಿಲ್ಲೇ ಒಂದು ಬೌಲನ್ನು ತೊಗೊಂಡೇನಿ. ಈಗ ಅದ್ರೊಳಗೆ ಒಂದು 4 ಉಳ್ಳಾಗಡ್ಡಿನ ಹಾಕೊಳಕತ್ತೇನಿ, ಒಂದು ದೊಡ್ಡ ಟೊಮೆಟೊನ ಹಾಕೊಳಕತ್ತೇನಿ ಕಟ್ ಮಾಡಿಟ್ಟಿದ್ದ, ಒಂದು 4 ಹಸಿ ಮೆಣಸಿನ್ಕಾಯಿನ ಹಾಕೊಳತ್ತೀನಿ ಕಟ್ ಮಾಡಿಟ್ಟಿದ್ದ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳಕತ್ತೇನಿ. ಈಗ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ, ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಆಗಲಿ ಅಂತ. ನೆಕ್ಸ್ಟ್ ಏನೈತಲ್ರಿ, ದೋಸೆ ಹಿಟ್ಟಿನ ಬ್ಯಾಟ್ರ್ ಏನಿರ್ತೈತಲ್ಲ ಅದನ್ನು ಇದ್ರೊಳಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಮತ್ತೆ ಮಿಕ್ಸ್ ಮಾಡ್ಕೊಂಡು, ದೋಸೆ ಹಿಟ್ಟು ಇರಲಿಲ್ಲಪ್ಪ ನಾವು ಇನ್ಸ್ಟಂಟಾಗಿ ಹೆಂಗೆ ಮಾಡ್ಕೋಬೋದು ಅಂದ್ರೆ ಏನಿಲ್ಲ, ರವಾ ಮತ್ತು ಮೊಸರು ಕಲಸಿ ನೀವು ಇದ್ರೊಳಗೆ ಮಿಕ್ಸ್ ಮಾಡಿ ಮಾಡ್ಕೋಬೋದು. ದೋಸೆ ಹಿಟ್ಟು ಇರಲಿಲ್ಲ ಅನ್ನೋರು ದೋಸೆ ಹಿಟ್ಟತ್ತಂದ್ರೆ ಈ ರೀತಿನೂ ಮಾಡ್ಕೋಬೋದು. ನೋಡ್ರಿ, ಫೈನಲಿ ಇದು ದೋಸೆ ಬ್ಯಾಟರ್ ರೆಡಿ ಆಗೈತಿ ಉತ್ತಪ್ಪದ. ಇನ್ನೇನಿಲ್ಲ, ತೆವಿ ಕಾಸಾಕಿಡೋಣಂತ. ತೆವಿ ಕಾಸಕ್ಕಿಟ್ಟು ಉತ್ತಪ್ಪ ಹಾಕೋಣಂತ. ನೋಡ್ರಿ, ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡೇನಿ. ಪ್ಯಾನ್ ಒಂದು ಸ್ವಲ್ಪ ಬಿಸಿ ಆಗಲಿ. ಈಗ ನೋಡ್ರಿ, ಪ್ಯಾನ್ ಬಿಸಿ ಆಗೈತಿ. ಈಗ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳಕತ್ತೇನಿ. ಎಣ್ಣೆ ಹಾಕೊಂಡು ಒಂದು ಸ್ಪೂನ್ಲೆ ತೆವಿ ತುಂಬ ಸವರುಣಂತ. ಈಗ ನಮ್ಮ ಉತ್ತಪ್ಪದ ಬ್ಯಾಟರ್ ಏನೈತಲ್ರಿ, ಅದನ್ನು ಒಂದು 2 ಚಮಚ ಇದ್ರೊಳಗೆ ಹಾಕೊಳ್ಳೋಣ ತವಿ ಮೇಲೆ.
ಇದನ್ನ ಸಾವಕಾಶ ಸ್ಪ್ರೆಡ್ ಮಾಡೋಣ. ಭಾಳ ಹಿಂಗೆ ತಿಕ್ಕಾಡಕ್ಕೆ ಹೋಗ್ಬೇಡ್ರಿ, ತಿಕ್ಕಾಡಿದೆ ಅಂದ್ರೆ ಫುಲ್ ಹರಿದು ಬಿಡ್ತೈತಿ ಇದು. ಹಾಗಾಗಿ ಸಾವಕಾಶ ಸ್ಪ್ರೆಡ್ ಮಾಡೋನು. ಇದು ಒಂದು ಸ್ವಲ್ಪ ದಪ್ಪನ ಬರ್ತೈತಿ, ಭಾಳ ತೆಳ್ಳಗೆ ಇರಂಗಿಲ್ಲ ಇದು. ಓಕೆ, ಇದೊಂದು ಸ್ವಲ್ಪ ಬೇಯಲಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಅಂತ ಮೇಲ್ಗಡೆ. ನೆಕ್ಸ್ಟ್ ಈಗ ದೋಸೆನ ತಿರುವಿ ಹಾಕೋಣ. ಇದೀಗ ಇನ್ನೊಂದು ಚೂರು ಬೇಯಲಿ. ನೋಡ್ರಿ, ದೋಸೆ ಎರಡು ಸೈಡ್ ಬೆಂದೈತಿ. ಈಗ ಇದ ರೆಡಿ ಆಗೈತಿ. ಇದನ್ನ ಒಂದು ಪ್ಲೇಟಿಗೆ ತಕ್ಕೋತೀನಿ. ಇದೇ ರೀತಿ ನಾನು ಎಲ್ಲ ಉತ್ತಪ್ಪನ ರೆಡಿ ಮಾಡ್ತೀನಿ. ಈಗ ಸರ್ವ್ ಮಾಡೋಣ ಅಂತ ಬರ್ರಿ. ದೋಸೆ ಮಾಡಿ ಇನ್ನೇನು ಸರ್ವ್ ಮಾಡಿ ತಿನ್ಬೇಕು ಅನ್ನೋಷ್ಟು ಕೂಡ್ದ ಕರೆಂಟ್ ಹೋಗ್ಬಿಡ್ತ. ಈ ಉತ್ತಪ್ಪನ ಬಿಸಿ ಬಿಸಿ ತಿಂದಾಗ ಅದ್ರದ್ದು ಮಜಾ ಇರ್ತೈತಿ. ಸೊ ಹಾಗಾಗಿ ನಾ ಬಿಸಿ ಬಿಸಿ ಇದ್ದಾಗ ನಾ ಇಲ್ಲಿ ಹೊರಗೆ ಬಂದು ತಿನ್ನತ್ತೀನಿ. ಯಾಕಂದ್ರೆ ಒಳಗಡೆ ಅಂತೂ ಕರೆಂಟ್ ಹೋಗೈತಿ, ನಮ್ಮ ಮನೆ ಒಳಗೆ ಇನ್ವರ್ಟ್ರ್ ಇಲ್ಲ. ಸೊ ಹಂಗಾಗಿ ಲೇಟ್ ಮಾಡೋದು ಬೇಡ, ಫಸ್ಟ್ ತಿಂದು ಟೇಸ್ಟ್ ಮಾಡೋಣ ಅಂತ ಹೇಳಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಅದ ದೋಸೆ ಬಟಾಟಿ ಪಲ್ಯ ಚಟ್ನಿ ತಿಂದು ತಿಂದು ಬ್ಯಾಸರ ಆಗಿರ್ತೈತಿ. ಸೊ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮತ್ತು ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಹೊರಗಡೆಯಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಇರ್ತೈತಿ, ಆಮೇಲೆ ಒಳಗಡೆ ಎಲ್ಲ ಪ್ಲಫಿ ಪ್ಲಫಿ ಇರ್ತೈತಿ. ಟೊಮೆಟೊ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯ್ದು ಫ್ಲೇವರ್ ಮಸ್ತ್ ಅಂದ್ರೆ ಮಸ್ತ್ ಬರತೈತಿ. ನೀವು ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ವಿಡಿಯೋ? ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ
ಈ ಎಪಿಸೋಡ್ನ ತಿನ್ಕೊಂತ ಎಂಡ್ ಮಾಡತ್ತಾರ ನಮ್ ಶ್ವೇತಾ ಅವರು.
ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have a good day. Love you all. Bye, take care.